ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಸಮಸ್ತ ಎಲ್ಲ ಮುಳುಬಾಗಲ ಜನತೆಗೆ ನಮಸ್ಕರಿಸುತ್ತ ಏನು ಕಳೆದ ಮೂರು ದರ್ಗು ದುರ್ಘಟನೆಗಳು ಮುಳುಬಾಗಲ್ ತಾಲೂಕಲ್ಲಿ ನಡೆದಿದೆ ಒಂದು ನಮ್ಮ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಎಸ್ ವಿ ರಾಜಶೇಖರ್ ಒಂದು ಹೃದಯಾಘಾತದಿಂದ ಮರಣ ಹೊಂದಿದ್ದು ಇದಾದ ನಂತರ ಪ್ರವಾಸಕ್ಕೆ ಪ್ರವಾಸಕ್ಕೋಗಿರ್ತಕ್ಕಂಥ ಮಕ್ಕಳು ನೀರುಪಾಲಾಗಿರ್ತಕ್ಕಂಥ ದುರ್ಘಟನೆ ಅದಾಗಿದೆ ಇನ್ನು ಮೂರು ದಿವಸಕ್ಕೆ ಏನು ಬಡವರು ಕೂಲಿ ಮಾಡ್ಕೊಂಡು ಹೋಗ್ತಿದ್ರೆ ಒಂದು ಟೆಂಪೋ ಒಂದು ಟೆಂಪೋ ಇದು ಮೇಲೆ ಅರ್ದ್ಕೊಂಡೋಗಿ ಐದು ಜನ ದುರ್ಮರಣ ಆಗಿತ್ತು ಬಹುಶಃ ಇದೇ ವಾರದಲ್ಲಿ ಹತ್ತು ಜನ ನನ್ನ ಮುಡಬಾಗಲ್ ತಾಲೂಕಿನ ಅಕಾಲಿಕವಾಗಿ ಮರಣ ಹೊಂದಿರತಕ್ಕಂಥದ್ದಕ್ಕೆ ಸಂತಾಪ ಸೂಚನೆ ಮಾಡ್ತೀನಿ ಈ ಹತ್ತು ಜನ ಫ್ಯಾಮ್ಲಿಗೆ ಭಗವಂತ ನೋವು ಬರ್ಸತಕ್ಕಂಥ ಶಕ್ತಿ ಕೊಡಲಿ ಈಗಾಗಲೇ ಗುಡುಪಲ್ಲಿ ಪಂಚಾಯತಿ ಏನು ಹೊಡ್ಡಳ್ಳಿ ಗ್ರಾಮದಲ್ಲಾಗಿರ್ತಕ್ಕಂಥ ಘಟನೆದಲ್ಲಿ ಈಗಾಗಲೇ ಸಿ ಎಮ್ ಗಮನ ತಂದು ಈಗಾಗಲೇ ಪರಿಹಾರ ಘೋಷಣೆಯನ್ನು ಒಂದು ಎರಡೆರಡು ಲಕ್ಷ ರೂಪಾಯಿನ ಘೋಷಣೆ ಮಾಡಲಾಗಿದೆ ನಿನ್ನೆ ಅದು ಬಹುಶಃ ಶ ಮಂಗಳವಾರ ಅಥವಾ ಬುಧವಾರ ಚೆಕ್ ತೊಗೊಂಬರ್ತೀನಿ ಅದು ಚೆಕ್ ತೊಗೊಂಡು ಎಲ್ಲರ ಮನೆಗೆ ಹೋಗಿ ಭೇಟಿ ಕೊಟ್ಟು ನಾಗನಹಳ್ಳಿ ಭೇಟಿ ಕೊಟ್ಟು ಕೋಣಮ್ ಕುಂಟೆ ನಾಗನಳ್ಳಾಗಿರ್ತಕ್ಕಂಥ ಏನು ಘಟನೆ ಆಗಿದೆ ಎಲ್ಲರ ಮನೆಗೆ ಹೋಗಿ ಭೇಟಿ ಕೊಟ್ಟು ನಮ್ಮ ಕೈಲಾಗಿರ್ತಕ್ಕಂಥ ಸಹಾಯನ ಮಾಡಲಿಕ್ಕೆ ಗೌರ್ಮೆಂಟಿಂದಾಗಿರ್ತಕ್ಕಂಥ ಸಹಾಯನ ಮಾಡಲಿಕ್ಕೆ ನಾವೆಲ್ಲ ಮುಂದಾಗ್ತಾಯಿದ್ದೀವಿ ಈಗಾಗಲೇ ನನಗೆ ಸೆಷನ್ ಲಾಸ್ಟ್ ದಿವಸ ಇರೋದ್ರಿಂದ ನನಗೆ ತುಂಬ ಅರ್ಜೆಂಟ್ ಇರೋದಂಗೆ ನಾನು ಬರೋಕ್ಕಾಗಲಿಲ್ಲ ಎಲ್ಲ ನಮ್ಮ ಲೀಡ್ರನ್ನ ಕಳಿಸಿ ಏನು ಅಂತ್ಯಕ್ರಿಯೆಗೆ ಬೇಕಾಗಿರ್ತಕ್ಕಂಥ ಏನು ಸೌಲಭ್ಯಗಳನ್ನು ಅಲ್ಲಿಂದ ನಾನು ನಮ್ಮ ಲೀಡರ್ಸ್ ನಾಯಕರು ಮಾಡಿದ್ದಾರೆ ಅವ್ರಿಗೆ ಎಷ್ಟ್ ಮಾಡ್ತೀನಿ ಖಂಡಿತವಾಗ್ಲೂ ಬುಧವಾರ ಅಥವಾ ಗುರುವಾರ ನಾನು ಎಲ್ಲರೂ ಮನೆಗೆ ಭೇಟಿ ಕೊಟ್ಟು ಪರಿಹಾರ ಬಂದಿರತಕ್ಕಂಥ ನಿಧಿಯನ್ನು ತೊಗೊಂಡೋಗಿ ಅವರಿಗೆ ಕೊಟ್ಟು ಸಾಂತ್ವಾತಕ್ಕಂಥ ಕೆಲಸವನ್ನು ನಾನು ಮಾಡಲಿಕ್ಕೆ ಸದಾ ಸಿದ್ಧವಾಗಿದ್ದೀನಿ ಈಗಾಗಲೇ ನಾನು ಕೂಡ ರಾತ್ರಿ ಸ್ವಾಮಿಗಳನ್ನ ವಿಚಾರಿಸಿದೆ ಸುಮಾರು ಸ್ವಾಮಿಗಳು ವಿಚಾರಿಸಿದೆ ಏನು ಈ ಥರ ಆಗ್ತಾಯಿದೆ ಘಟನೆಗೆ ಮುಂದೊಂದು ದಿವಸ ಪ್ಲ್ಯಾನ್ ಮಾಡಿ ನನ್ನ ತಾಲೂಕು ಜನತೆಗೆ ಶಾಂತಿ ಸಿಗಲಿ ಅನ್ನೋ ಕಾರಣಕೋಶವಾಗಿ ಮೃತ್ಯುಂಜಯ ಹೋಮ ಮಾಡಲಿಕ್ಕೆ ಒಂದು ಸಕಲ ಸಿದ್ಧತೆ ಮಾಡ್ಕೊತಾ ಇದ್ದೀನಿ ಸ್ವಾಮಿಗಳಿಗೆ ಕರೆದು ಮೀಟಿಂಗ್ ಮಾಡಿ ಯಾವಾಗ ಮಾಡಬೇಕು ಎಲ್ಲಿ ಮಾಡಬೇಕು ಅಂತ ನಾನು ಕೇಳಿಕೊಂಡು ಮುಂದಿನ ದಿವಸ ಇಡೀ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದನೇ ಸಹ ಇದರಲ್ಲಿ ವರ್ಷಕ್ಕೆ ಎಲ್ಲ ನನ್ನ ಮುರುಬಾಗಲ ತಾಲೂಕು ಜನತೆಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಕ್ಕೆ ಮೃತ್ಯುಂಜಮ ಮಾಡಲಿಕ್ಕೆ ನಾನೊಂದು ಏರ್ಪಾಡು ಮಾಡ್ತಿದ್ದೀನಿ ಮಾಧ್ಯಮ ಮುಖಾಂತರವಾಗಿ ಮನೆಗೆ ಬರೋಕ್ಕಾಗಲಿಲ್ಲ ಖಂಡಿತವಾಗಿ ಬುಧವಾರ ಗುರುವಾರ ಅಂತ ಬರ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ ಆ ನೋವನ್ನು ಬರೆಸೋ ಶಕ್ತಿ ಆ ಕುಟುಂಬಕ್ಕೆ ಕೊಡಲಿ ಅಂತ ಭಗವಂತನ ಕೇಳ್ಕೊತೀನಿ ಥ್ಯಾಂಕ್ ಯು ಚಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ